ಮಾತಾಡಿದ್ರೆ ಬೆಂಕಿ, ಮೈಕ್ ಸಿಕ್ಕಿದ್ರೆ ಸಾಕು ಫುಲ್ ವಿವಾದಗಳ ಸುರಿಮಳೆ. ಹಿಂದುತ್ವ ಅಂದ್ರೆ ಫೈರ್, ಮುಸ್ಲಿಮರನ್ನ ಕಂಡ್ರೆ ಕುದಿಯುವ ಬೆಂಕಿ. ತಮ್ಮ ವಿರೋಧ ಪಕ್ಷಗಳಿಗಿಂತಲೂ ತಮ್ಮ ಪಕ್ಷ BJP ವಿರುದ್ಧವೇ ಆಕ್ರೋಶ. ಹೀಗೆ ಒಂದ ಎರಡ ಯತ್ನಾಳ್ ಅಂದ್ರೆ ಇಂದು ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿರುವ ಫೈರ್ ಬ್ರ್ಯಾಂಡ್ ರಾಜಕಾರಣಿ. ಯತ್ನಾಳ್ ಅಂದ್ರೆ ನೇರ ನುಡಿ, ನಿಷ್ಠೂರವಂತ. ಅನ್ಯಾಯ ಯಾರೇ ಮಾಡಿದ್ರೂ ಕೇರ್ ಮಾಡೋದಿಲ್ಲ. ತಮ್ಮ ಪಕ್ಷದವರೇ ಆಗ್ಲಿ ಬೇರೆ ಪಕ್ಷದವರೇ ಆಗ್ಲಿ ಅಲ್ಲೇ ಬಹುಮಾನ ಕೊಡ್ತಾರೆ. ಈ ವ್ಯಕ್ತಿತ್ವದ ಯತ್ನಾಳ್ ಈಗ BJP ಪಾಲಿಗೆ ನುಂಗಲಾಗದ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ. ಯಡಿಯೂರಪ್ಪ ವಿಜೇಂದ್ರ ವಿರುದ್ಧ ಸಿಡಿದು ನಿಂತಿದ್ದಾರೆ. ಪಕ್ಷದ ವಿರುದ್ಧ ಯದ್ವಾ ತದ್ವಾ ಹಾದಿ ಬೀದಿಯಲ್ಲಿ ಮಾತನಾಡುತ್ತಾ BJP ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹಾಗಿದ್ರೆ ಇಂಥ ನೇರ ನುಡಿಯ ಹಿಂದೂ ಫೈರ್ ಬ್ರ್ಯಾಂಡ್ ಯತ್ನಾಳ್ ಯಾರು? ಅವರ ಹಿನ್ನೆಲೆ ಏನು? ಯಡಿಯೂರಪ್ಪ ಹಾಗೇನೆ ಅವರ ನಡುವೆ ನಿಜಕ್ಕೂ ಯಾಕೆ ಮುನಿಸಾಯ್ತು? ಎಲ್ಲವನ್ನ ಕಂಪ್ಲೀಟ್ ಆಗಿ ನಾವು ನಿಮ್ಮ ಮುಂದೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಯತ್ನಾಳ್ ಇವರ ಪೂರ್ತಿ ಹೆಸರು ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್. ರಾಮನಗೌಡ ಪಾಟೀಲ್ ಹಾಗೇನೆ ಕಾಶಿಬಾಯಿ ಪಾಟೀಲ್ ದಂಪತಿಯ ಮಗನಾಗಿ 1963ರಲ್ಲಿ ಡಿಸೆಂಬರ್ 13ರಂದು ಬಿಜಾಪುರದಲ್ಲಿ ಜನಿಸಿದ್ರು. ಇವರು ಪಂಚಮಸಾಲಿ ಲಿಂಗಾಯತರು. ಯತ್ನಾಳ್ ಓದಿದ್ದು BCom. 1984ರಲ್ಲಿ ತಮ್ಮ ಪದವಿಯನ್ನ ಮುಗಿಸಿದ ಯತ್ನಾಳ್ ಹೋರಾಟದ ಬದುಕಿಗೆ ಇಳಿದ್ರು. ಹಿಂದುತ್ವ, RSS ಹಿಂಬಾಲಕರಾಗಿದ್ದ ಯತ್ನಾಳ್ ಬಿಜಾಪುರದಲ್ಲಿ ತಮ್ಮದೇ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಕೊಂಡ್ರು. ಆಗ BJP ಸಂಘಟನೆ ಮೊದಲ ಹಂತದಲ್ಲಿತ್ತು. ಜೊತೆಗೆ ಯಾವುದೇ ಅಧಿಕಾರ ಇರಲಿಲ್ಲ. ಹೀಗಿದ್ರೂ ಕೂಡ ಹಿಂದುತ್ವ, RSS ಹೆಸರಲ್ಲಿ ಹೋರಾಟ ಮಾಡಿಕೊಂಡು ಬಂದಿದ್ದ ಯತ್ನಾಳ್ BJP ಪಕ್ಷದಲ್ಲಿ ಗುರುತಿಸಿಕೊಂಡ್ರು. ಇವರ ಕೆಲಸ, ಇವರಿಗಿದ್ದ ಜನಬೆಂಬಲ ನೋಡಿದ ಅಂದಿನ BJP ನಾಯಕರು 1990ರಲ್ಲಿ ಬಿಜಾಪುರ ಜಿಲ್ಲೆಯ BJP ಅಧ್ಯಕ್ಷ ಸ್ಥಾನವನ್ನೇ ಬಿಟ್ಟುಕೊಟ್ರು. ಅಲ್ಲಿಂದ ಶುರುವಾಯಿತು ನೋಡಿ ಯತ್ನಾಳ್ ಅಬ್ಬರ. ಇದಾದ್ಮೇಲೆ ಯಡಿಯೂರಪ್ಪ, ಅನಂತಕುಮಾರ್ ಹೋರಾಟದ ಕಾಲದಲ್ಲೇ BJP ರಾಜ್ಯದ ಉಪಾಧ್ಯಕ್ಷನಾಗಿ ಪಕ್ಷ ಸಂಘಟಿಸೋ ಕೆಲಸ ಮಾಡಿದ್ರು ಯತ್ನಾಳ್. ಇಂತಹ ಯತ್ನಾಳ್ಗೆ BJP ಮೊದಲ ಬಾರಿ ವಿಧಾನಸಭೆ ಟಿಕೆಟ್ ಘೋಷಣೆ ಮಾಡಿದ್ದು 1994ರ ಎಲೆಕ್ಷನ್ನಲ್ಲಿ. ಮೊದಲ ಬಾರಿ ಎಲೆಕ್ಷನ್ ಸ್ಪರ್ಧೆ ಮಾಡಿದ ಯತ್ನಾಳ್ ತಮ್ಮ ಮೊದಲ ಪ್ರಯತ್ನದಲ್ಲೇ ಭರ್ಜರಿ 16,000 ಮತಗಳಿಂದ ಗೆದ್ದು ವಿಧಾನಸಭೆ ಪ್ರವೇಶ ಮಾಡಿದ್ರು. ಆದರೆ ಎರಡನೇ ವರ್ಷಕ್ಕೆ ಏನಾಗಿತ್ತು ಗೊತ್ತಿಲ್ಲ, ಯತ್ನಾಳ್ ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣದ ಕಡೆ ಮುಖ ಮಾಡಿದ್ರು. 1996ರ ಲೋಕಸಭೆ ಚುನಾವಣೆಗೆ ಬಿಜಾಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡೇಬಿಟ್ರು. ಆದ್ರೆ ಈ ಪ್ರಯತ್ನದಲ್ಲಿ ಯತ್ನಾಳ್ ಸೋತ್ಬಿಟ್ರು. ಆದರೂ ಶಾಸಕರಾಗಿ ಮುಂದುವರೆದ್ರು. ಇದಾದ 3 ವರ್ಷದ ಬಳಿಕ ಅಂದ್ರೆ 1998-99ರಲ್ಲಿ ಒಂದೇ ಸಲ ವಿಧಾನಸಭೆ, ಲೋಕಸಭೆ ಚುನಾವಣೆ ಒಟ್ಟಿಗೆ ಬಂದಾಗ ಯತ್ನಾಳ್ ಹಿಂದೆ ಮುಂದೆ ನೋಡದೆ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರು. ಆಗ ಕೇಂದ್ರದಲ್ಲೂ ವಾಜಪೇಯಿ ನೇತೃತ್ವದ NDA ಪಕ್ಷ ಅಧಿಕಾರಕ್ಕೆ ಬಂದಿದ್ದು ಯತ್ನಾಳ್ ಗೆದ್ದಿದ್ದಕ್ಕೆ ಮತ್ತಷ್ಟು ಪುಷ್ಟಿ ಕೊಡ್ತು. ಮೊದಲ ಬಾರಿ ಗೆದ್ದು ಸಂಸತ್ ಪ್ರವೇಶ ಮಾಡಿದ ಯತ್ನಾಳ್ ಅಲ್ಲೂ ಕೂಡ ಅಬ್ಬರಿಸಿದ್ರು. ಅಲ್ಲಿ ಅವರ ಪ್ರಖ್ಯಾತಿಗೆ ಕಾರಣವಾಗಿದ್ದೇ ಕೃಷ್ಣಾ ಮೇಲ್ದಂಡೆ ಯೋಜನೆ.
ಅಂದು ಆಂಧ್ರಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಚಂದ್ರಬಾಬು ನಾಯ್ಡು ವಾಜಪೇಯಿ ನೇತೃತ್ವದ BJP ಜೊತೆ ಮೈತ್ರಿ ಮಾಡಿಕೊಂಡು ಕೇಂದ್ರದಲ್ಲಿ ಬೆಂಬಲಿಸಿದ್ರು. ಆದರೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಚಂದ್ರಬಾಬು ನಾಯ್ಡು ಸಿಟ್ಟಿಗೆ ಕಾರಣವಾಗಿತ್ತು. ಒಂದ್ ವೇಳೆ ಕೇಂದ್ರ ಸರ್ಕಾರ ಯೋಜನೆಗೆ ಅನುಮತಿ ಕೊಟ್ಟರೆ ತಮ್ಮ ಮೈತ್ರಿ ಹಿಂಪಡೆಯೋದಾಗಿ ವಾಜಪೇಯಿಗೆ ಚಂದ್ರಬಾಬು ನಾಯ್ಡು ಹೆದರಿಸ್ತಾರೆ. ಇತ್ತ ಯತ್ನಾಳ್ ಕೂಡ ಪಟ್ಟು ಬಿಡದೆ ಒಂದ್ ವೇಳೆ ಕೃಷ್ಣಾ ಮೇಲ್ದಂಡೆ ಯೋಜನೆ ನಿಲ್ಲಿಸಿದ್ರೆ ತಾವು ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂದ್ರು. ಆಗ ಅನಂತಕುಮಾರ್ ಮಧ್ಯಪ್ರವೇಶಿಸಿ ಸಂಧಾನ ಮಾಡಿದ್ರು. ಯತ್ನಾಳ್ ಎಲ್ಲ ಹೋರಾಟದ ಕಿಚ್ಚನ್ನ ಗಮನಿಸಿದ್ದ ವಾಜಪೇಯಿ 2002ರಲ್ಲಿ ತಮ್ಮ ಸಂಪುಟದಲ್ಲಿ ಸಚಿವರಾಗಿ ಆಯ್ಕೆ ಮಾಡಿದ್ರು. ಸಣ್ಣ ವಯಸ್ಸಿನಲ್ಲೇ ಕೇಂದ್ರ ಮಂತ್ರಿಯಾಗಿ ಗುರುತಿಸಿಕೊಂಡ್ರು. ಯತ್ನಾಳ್ ಕೇಂದ್ರದಲ್ಲಿದ್ರೆ ಇತ್ತ ರಾಜ್ಯದಲ್ಲಿ BJP ಕಟ್ಟಿದ್ದ ಯಡಿಯೂರಪ್ಪ ಹಾಗೇನೆ ಅನಂತಕುಮಾರ್ ನಡುವೆ ಸಂಬಂಧ ಅಷ್ಟಕ್ಕಷ್ಟೇ ಅನ್ನುವಂತಿತ್ತು. ಹೀಗಾಗಿ ಯಡಿಯೂರಪ್ಪ ಮೇಲೆ ಪರ್ಯಾಯ ಲಿಂಗಾಯತ ನಾಯಕರನ್ನ ಮಾಡಬೇಕು ಅಂತ ಅನಂತಕುಮಾರ್ ಯತ್ನಾಳ್ರನ್ನ ಕೇಂದ್ರ ಮಂತ್ರಿ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಎನ್ನಲಾಗಿದೆ. ಯತ್ನಾಳ್ ವಾಜಪೇಯಿ ಸರ್ಕಾರದಲ್ಲಿ 2002ರಲ್ಲಿ ಟೆಕ್ಸ್ಟೈಲ್ಸ್ ಖಾತೆ ಮಂತ್ರಿಯಾಗಿದ್ರು. 2003ರಲ್ಲಿ ರೈಲ್ವೆ ಖಾತೆ ಮಂತ್ರಿಯಾಗಿದ್ರು. ಇದಾದ್ಮೇಲೆ 2004ರ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಎರಡನೇ ಬಾರಿ ಸಂಸದರಾಗಿ ಯತ್ನಾಳ್ ಆಯ್ಕೆಯಾದ್ರು. ಆದರೆ ಕೇಂದ್ರದಲ್ಲಿ ಮತ್ತೆ BJP ಸರ್ಕಾರ ಬಂದಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಕಾರಣ ಯತ್ನಾಳ್ಗೆ ಮಂತ್ರಿ ಪಟ್ಟ ಸಿಕ್ಕಿರಲಿಲ್ಲ. ಯತ್ನಾಳ್ಗೆ ಯಡಿಯೂರಪ್ಪ ವಿರುದ್ಧದ ಮುನಿಸು ಇಂದು ನಿನ್ನೆಯದ್ದಲ್ಲ, ಅದು 2007ರ ಸಮಯ. ರಾಜ್ಯದಲ್ಲಿ ಯಡಿಯೂರಪ್ಪ ಸರ್ಕಾರ ಬಂದಾಗ ಯತ್ನಾಳ್ ಸಂಸದರಾಗಿದ್ದಾಗ ಅವರ ರಾಜಕೀಯ ವಿರೋಧಿ ಅಣ್ಣಾ ಸಾಹೇಬ್ ಪಟ್ಟಣಶೆಟ್ಟಿಗೆ ರಾಜ್ಯದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಮಂತ್ರಿಗಿರಿ ಸಿಕ್ಕಿತ್ತು. ಇದೇ ಮೊದಲ ಬಾರಿಗೆ ಯಡಿಯೂರಪ್ಪ ಮೇಲಿನ ದ್ವೇಷ ಯತ್ನಾಳ್ ಮನಸ್ಸಲ್ಲಿ ಮೂಡಿತ್ತು. ಇದಾದ್ಮೇಲೆ 2008ರಲ್ಲಿ ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ಬಂದಾಗ ಯತ್ನಾಳ್ ಸಂಸದರಾಗಿದ್ದರೂ ಕೂಡ ಸ್ಪರ್ಧೆ ಮಾಡೋದಾಗಿ BJPಯಿಂದ ವಿಜಯಪುರ ಕ್ಷೇತ್ರದಲ್ಲಿ ಟಿಕೆಟ್ ಕೇಳಿದ್ರು. ಆದ್ರೆ ಅಂದು ಟಿಕೆಟ್ ಸಿಗ್ಲಿಲ್ಲ. ಅದು ಯಡಿಯೂರಪ್ಪ ಆಪ್ತರಾಗಿದ್ದಂತ ಅಣ್ಣಾ ಸಾಹೇಬ್ ಪಟ್ಟಣಶೆಟ್ಟಿ ಪಾಲಾಗಿತ್ತು. ಆದರೂ ಪಟ್ಟು ಬಿಡದ ಯತ್ನಾಳ್ ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ಕ್ಷೇತ್ರದಿಂದ BJP ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಕೂಡ ಸೋಲ್ಬೇಕಾಯ್ತು. ಈ ಸೋಲಿಗೆ ಯಡಿಯೂರಪ್ಪನವರೇ ಕಾರಣ ಅಂತ ಯತ್ನಾಳ್ ವಾಗ್ದಾಳಿ ಮಾಡೋಕೆ ಶುರು ಮಾಡಿದ್ರು. 2009ರಲ್ಲಿ ಲೋಕಸಭೆ ಚುನಾವಣೆ ಬಂದಾಗ ಹಾಲಿ ಬಿಜಾಪುರ ಸಂಸದರಾಗಿದ್ದ ಯತ್ನಾಳ್ಗೆ ಶಾಕ್ ಆದಿತ್ತು. ಅದೇನಂದ್ರೆ ಆ ವರ್ಷದಿಂದ ಕ್ಷೇತ್ರ ಪುನರ್ವಿಂಗಡಣೆ ಕಾರಣದಿಂದ ಬಿಜಾಪುರ ಕ್ಷೇತ್ರ SC ಮೀಸಲು ಕ್ಷೇತ್ರವಾಗಿ ಬದಲಾಯಿತು. ಹೀಗಾಗಿ ಯತ್ನಾಳ್ಗೆ ಮತ್ತೆ ಬಿಜಾಪುರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡೋಕೆ ಸಾಧ್ಯ ಆಗಲಿಲ್ಲ. ಜೊತೆಗೆ ಬೇರೆ ಜಿಲ್ಲೆ ಕಡೆ ಮುಖ ಮಾಡಲಿಲ್ಲ. ಅದೇ ಟೈಮ್ನಲ್ಲಿ ರಾಜ್ಯದ ಸಿಎಂ ಆಗಿದ್ದ ಯಡಿಯೂರಪ್ಪ ಕಾರ್ಯವೈಖರಿ ಮೇಲೆ ಯತ್ನಾಳ್ ವಾಗ್ದಾಳಿ ನಡೆಸೋಕೆ ಶುರು ಮಾಡಿದ್ರು. ಯಾವಾಗ ಯತ್ನಾಳ್ ಮಾತುಗಳು ಮಿತಿ ಮೀರ್ತೋ ಪಕ್ಷ ವಿರೋಧಿ ಚಟುವಟಿಕೆ ಅಂತ ಮೊದಲ ಬಾರಿ BJPಯಿಂದ ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದ್ರು. ಅವತ್ತು ಉಚ್ಚಾಟನೆಯಾದ ಯತ್ನಾಳ್ಗೆ 2010ರಲ್ಲಿ ಆಸರೆಯಾಗಿದ್ದೆ ಮಾಜಿ ಪ್ರಧಾನಿ ಜೆಡಿಎಸ್ನ ವರಿಷ್ಠರು ದೇವೇಗೌಡರು. ಇವರ ನೇತೃತ್ವದಲ್ಲಿ ಯತ್ನಾಳ್ ಜೆಡಿಎಸ್ ಪಕ್ಷ ಸೇರಿ ರಾಜ್ಯ ಕಾರ್ಯದರ್ಶಿಯಾದರು. ಪಕ್ಷ ಕಟ್ಟಿದ ಯತ್ನಾಳ್ಗೆ ಜೆಡಿಎಸ್ನಿಂದಲೇ 2013ರಲ್ಲಿ ಬಿಜಾಪುರ ಟಿಕೆಟ್ ಸಿಕ್ತು. ಅತ್ತ ಬಿಜೆಪಿಯಿಂದ ಅವರ ವಿರೋಧಿ ಅಣ್ಣಾಸಾಹೇಬ್ ಪಟ್ಟಣಶೆಟ್ಟಿ ನಿಂತಿದ್ರು. ಚುನಾವಣೆಯಲ್ಲಿ ತೊಡೆ ತಟ್ಟಿದ ಯತ್ನಾಳ್ ಅಣ್ಣಾಸಾಹೇಬ್ಗಿಂತಲೂ ಹೆಚ್ಚು ಮತ ಪಡೆದ್ರು. ಇಬ್ಬರ ಜಗಳದಿಂದ ಕಾಂಗ್ರೆಸ್ ಅಭ್ಯರ್ಥಿ ಮುಖಬುಲ್ ಗೆದ್ರು. ಅದೇ ವರ್ಷದ ಕೊನೆಯಲ್ಲಿ ಯತ್ನಾಳ್ ಜೆಡಿಎಸ್ ಪಕ್ಷವನ್ನ ತೊರೆದು ಮತ್ತೆ BJP ಸೇರ್ಕೊಂಡ್ರು. 2014ರಲ್ಲಿ ಜೈಲಿಗೂ ಕೂಡ ಹೋಗ್ತಾರೆ. ಇದಕ್ಕೆ ಕಾರಣ ಏನಂದ್ರೆ 2014ರಲ್ಲಿ ಮೊದಲ ಬಾರಿ ಪ್ರಧಾನಿ ಮೋದಿ ಪ್ರಮಾಣ ವಚನ ಸ್ವೀಕರಿಸಿದ ದಿನ ಯತ್ನಾಳ್ ಬಿಜಾಪುರದಲ್ಲಿ ವಿಜಯ ಮೆರವಣಿಗೆ ಮಾಡ್ತಾರೆ. ಆಗ ಹಿಂದೂ ಮುಸ್ಲಿಂ ಗಲಾಟೆಯಾಗುತ್ತೆ. ಈ ಹಿಂಸಾಚಾರಕ್ಕೆ ಯತ್ನಾಳ್ ಪ್ರಚೋದನೆಯನ್ನ ಕೊಟ್ಟಿದ್ದಾರೆ ಅಂತ ಯತ್ನಾಳ್ ಅರೆಸ್ಟ್ ಮಾಡ್ತಾರೆ. ಕೆಲ ದಿನಗಳ ಬಳಿಕ ಬೇಲ್ ಮೇಲೆ ಹೊರಗೆ ಬರ್ತಾರೆ. ಇದಾದ್ಮೇಲೆ 2015ರಲ್ಲಿ ವಿಧಾನ ಪರಿಷತ್ ಅಂದ್ರೆ MLC ಚುನಾವಣೆಯಲ್ಲಿ ಯತ್ನಾಳ್ ವಿಜಯಪುರದಿಂದ BJP ಅಭ್ಯರ್ಥಿ ವಿರುದ್ಧ ಸ್ಪರ್ಧೆ ಮಾಡೋಕೆ ಪಟ್ಟು ಹಿಡಿದ್ರು. BJP ನಾಯಕರು ಎಷ್ಟೇ ಮನವಿ ಮಾಡಿದ್ರೂ ಯತ್ನಾಳ್ ಮಾತು ಕೇಳಲೇ ಇಲ್ಲ. ಹಾಗಾಗಿ ಯತ್ನಾಳ್ರನ್ನ ಎರಡನೇ ಬಾರಿ BJP ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ರು. ಆದರೆ 2018ರ ಚುನಾವಣೆಗೆ ಯತ್ನಾಳ್ರನ್ನ ಪಕ್ಷಕ್ಕೆ ಕರೆತರಲಾಯಿತು. ಬಿಜಾಪುರದಿಂದ ನಿಂತು ಶಾಸಕರಾಗಿ ಆಯ್ಕೆಯಾದರು. ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸರ್ಕಾರ ಹೋಗಿ 2019ರಲ್ಲಿ BJP ಸರ್ಕಾರ ಬಂದಾಗ ಮತ್ತೆ ಯಡಿಯೂರಪ್ಪ ಸಿಎಂ ಆದ್ರು. ಆದರೆ ಯತ್ನಾಳ್ರನ್ನ ಮಂತ್ರಿ ಮಾಡಲಿಲ್ಲ. ಆಗ ಯತ್ನಾಳ್ ರೋಷ ಮತ್ತಷ್ಟು ಹೆಚ್ಚಾಯಿತು. ದಿನೇ ದಿನೇ ಯಡಿಯೂರಪ್ಪ ವಿರುದ್ಧ ಮಾತಾಡೋಕೆ ಶುರು ಮಾಡಿದ್ರು. ಅವರನ್ನ ಸಿಎಂ ಸ್ಥಾನದಿಂದ ಇಳಿಸಿ ಬೇರೆಯವರನ್ನ ಮಾಡಿ ಅಂತಾನೆ ಹೇಳ್ತಿದ್ರು. ಕೊನೆಗೆ ಯಡಿಯೂರಪ್ಪ ಸಿಎಂ ಸ್ಥಾನದಿಂದ ಇಳಿದು ಬೊಮ್ಮಾಯಿ ಮುಖ್ಯಮಂತ್ರಿ ಆದ್ರು. ಆದ್ರೂ ಕೂಡ ಯತ್ನಾಳ್ರನ್ನ ಸಚಿವರನ್ನಾಗಿ ಮಾಡಲೇ ಇಲ್ಲ. ಇದಕ್ಕೆ ನೇರ ಕಾರಣ ಯಡಿಯೂರಪ್ಪ ಅಂತ ಯತ್ನಾಳ್ರ ದ್ವೇಷ ಮತ್ತಷ್ಟು ಹೆಚ್ಚಾಯಿತು. ಕಂಡ ಕಂಡಲ್ಲಿ ಯಡಿಯೂರಪ್ಪ ಹಾಗೇನೆ ಅವ್ರ ಮಗ ವಿಜಯೇಂದ್ರಗೆ ಬೈಯೋಕ್ ಶುರು ಮಾಡಿದ್ರು. ಇದಾದ್ಮೇಲೆ 2023ರ ಎಲೆಕ್ಷನ್ ಅಲ್ಲಿ BJP ರಾಜ್ಯದಲ್ಲಿ ಸೋಲ್ಬೇಕಾಯ್ತು. ಕೆಲ ದಿನಗಳಲ್ಲಿ ವಿಜಯೇಂದ್ರನ್ನ BJP ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿದ್ರು. ಇದು ಯತ್ನಾಳ್ ಹಾಗೆ ಕೆಲ ಬಿಜೆಪಿಗರ ಸಿಟ್ಟು ನೆತ್ತಿಗೇರಿಸಿತ್ತು. ಅಂದಿನಿಂದ ಇಂದಿನವರೆಗೂ ಯತ್ನಾಳ್ ವಿಜಯೇಂದ್ರ ಮೇಲೆ ಕೆಂಡ ಕಾರುತ್ತಲೇ ಬಂದಿದ್ದಾರೆ. ಅಪ್ಪ ಮಕ್ಕಳು ಪಕ್ಷವನ್ನ ಹಾಳು ಮಾಡಿದ್ದಾರೆ ಅಂತ ರೊಚ್ಚಿಗೆದ್ದಿದ್ದಾರೆ. ವಿಜೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಿಂದ ಇಳಿಸಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಆದ್ರೆ ಹೈಕಮಾಂಡ್ ಭೇಟಿ ಬಳಿಕ ಸದ್ಯ ಯತ್ನಾಳ್ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ರಾಜ್ಯದಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಯಲ್ಪಡೋ ಯತ್ನಾಳ್ ಕುಟುಂಬ ಎಲ್ಲೂ ರಾಜಕೀಯವಾಗಿ ಗುರುತಿಸಿಕೊಂಡಿಲ್ಲ. ಯತ್ನಾಳ್ ಪತ್ನಿ ಹೆಸರು ಶೈಲಜಾ ಪಾಟೀಲ್. ಜೊತೆಗೆ ರಾಮನಗೌಡ, ಆದರ್ಶ್ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಇವರ ಆಸ್ತಿ 26 ಕೋಟಿ ರೂಪಾಯಿ ಅಂತ 2023ರ ಚುನಾವಣೆಯಲ್ಲಿ ಘೋಷಿಸಿಕೊಂಡಿದ್ದಾರೆ. ರಾಜಕಾರಣ ಬಿಟ್ಟರೆ ಯತ್ನಾಳ್ ಒಂದು ಗೋಶಾಲೆಯನ್ನ ನಡೆಸಿದ್ದಾರೆ. ಅಲ್ಲಿ ಅನೇಕ ಗೋವುಗಳನ್ನ ಸಾಕಿದ್ದಾರೆ. ಇಷ್ಟೇ ಅಲ್ಲದೆ ಯತ್ನಾಳ್ ಹಲವು ಸಂಸ್ಥೆಗಳನ್ನ ಸ್ಥಾಪಿಸಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ವಿಜಯಪುರದ ಶ್ರೀ ಸಿದ್ದೇಶ್ವರ ಸಂಸ್ಥೆ, ಶ್ರೀ ಸಿದ್ದೇಶ್ವರ ಸೂಪರ್ ಬರ್ಮೂರ್ ಸಂಸ್ಥೆ, ಸಿದ್ಧಸಿರಿ ಸೌಹಾರ್ದ ಸಹಕಾರಿ ಸಂಘ, ಸಂಗನ ಬಸವ ಅಂತಾರಾಷ್ಟ್ರೀಯ ವಸತಿ ಶಾಲೆ, ಶಿವಕುಮಾರ ಸ್ವಾಮೀಜಿ ಶುಗರ್ ಸಂಸ್ಥಾಪಕ ಅಧ್ಯಕ್ಷರಾಗಿಯೂ ಸೇವೆಯನ್ನು ಸಲ್ಲಿಸಿದ್ದಾರೆ.